ಯಾಕೋ ಗೊತ್ತಿಲ್ಲ, ತುಂಬ ಆಗ್ತಾ ಇದೆ. ನೆಟ್ವರ್ಕ್ ಪ್ರಾಬ್ಲಮ್ ಇದೆ. Thank you ಅಕ್ಕ, ಸಪೋರ್ಟಿಂಗ್, thank you so much. ನಿಮಗೆ ಇನ್ ಕೇಸ್ ಏನಾದರೂ ಆಫೀಸಲ್ಲಿ ಇದ್ರಿ ಬಟ್ ಸಮಯ ಇತ್ತು ಅಂದರೆ ಟಾಪಿಕ್ ಬಗ್ಗೆ ಮಾತಾಡಿ ಅಕ್ಕ. ಅಲ್ಲಿ ನಾನು ಹೆಡ್ಡಿಂಗಲ್ಲೇ ಹಾಕಿದ್ದೇನೆ, ನಾನೆಂಬ ಅಹಂಕಾರ ಬಂದಾಗ ವಿವ ವಿವೇಕ ಅನ್ನೋದು ಕೈ ಕೊಟ್ಬಿಡುತ್ತೆ ಅನ್ನೋದು ಟಾಪಿಕ್ ಇದೆ. ಎಷ್ಟು ಮಟ್ಟಿಗೆ ಸರಿ ಇದು, ಯಾವೆಲ್ಲ ಸಂದರ್ಭದಲ್ಲಿ ನಿಜ ಅನಿಸುತ್ತೆ, ನಿಮ್ಮ ಅಭಿಪ್ರಾಯದಲ್ಲಿ ಹೇಳಿ ಅಕ್ಕ. ವಾಯ್ಸ್ ಕೇಳ್ತಾ ಇದೆಯಾ? ಚೇತನ್ ಬ್ರದರ್, thank you ಲೈವ್ಗೆ ಬಂದಿದ್ದಕ್ಕೆ. ಯಾಕೆ ಅಂತ ಗೊತ್ತಿಲ್ಲ, ಬಟ್ ಇದೇ ಟೈಮಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಇದೆ. ಗಂಗಕ್ಕ, ರಿಪ್ಲೈ ಮಾಡಿ, ವಾಯ್ಸ್ ಕೇಳ್ತಾ ಇದೆಯಾ? ಚೇತನ್ ಬ್ರದರ್ ಲೈವಲ್ಲಿ ಇದ್ರಿ ಅಂದರೆ ಅಟ್ಲೀಸ್ಟ್ ಹಾಯ್ ಅಂತ ಹಾಕಿ. ವಾಯ್ಸ್ ಕೇಳ್ತಾ ಇದೆಯಾ? ರಿಪ್ಲೈ ಮಾಡಿ ಯಾರಾದರೂ ಪ್ಲೀಸ್. ಏನಕ್ಕಂತ ಗೊತ್ತಿಲ್ಲ, ನೆಟ್ವರ್ಕ್ ಇಶ್ಯೂಸ್ ಆಗ್ತಿದೆ. ಫುಲ್ ಇದೆ ನೆಟ್ವರ್ಕು. ಅಕ್ಕ, ಕೇಳಿಸ್ತಾ ಇಲ್ವಾ ವಾಯ್ಸು ಗಂಗಕ್ಕ? ಓಕೆ.